ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನನ್ನ ಮನಸ್ಸಲ್ಲೇ ಒಂದು ಹಾಡನ್ನು, ನನ್ನ ಫೇವ್ರೇಟ್ ಸಾಂಗ್ನ ಗುನುಗ್ತಾ ಇರ್ತೀನಿ ಯಾವಾಗಲೂ. ನಾನೊಬ್ಬಳೇ ಹಾಡ್ತಾ ಇದ್ದರೆ ಯಾರೂ ಕೇಳೋಲ್ಲಲ್ಲ, ಅದಕ್ಕೆ ನಿಮ್ಮ ಮುಂದೆ ಹಾಡ್ತಾ ಇದ್ದೀನಿ. ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
Nee eralu joteyalli ಬಾಳೆಲ್ಲ ಹಸಿರಾದಂತೆ, ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ. ನಗುತ ನೀ ಕರೆದರೆ, ನಗುತ ನೀ ಕರೆದರೆ ಮನಕ್ಕೆ ಸಂತೋಷ ಹಾಡಾದಂತೆ. ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ. ಮಾತಲ್ಲಿ ಏನೋ ಹೊಸತನ, ಮಗುವನ್ನು ಹೋಲೋ ಹೂಮನ, ರಸಕಾವ್ಯ ನಿನ್ನ ಯೌವನ, ಎದೆ ತುಂಬಿ ನಿಂತೆ ಪ್ರತಿಕ್ಷಣ. ಹಳ್ಳಿ ಮಣ್ಣಲಿ ಬೀರಿದ ಮಲ್ಲಿಗೆ, ಹಳ್ಳಿ ಮಣ್ಣಲಿ ಬೀರಿದ ಮಲ್ಲಿಗೆ, ಬೆರಿತೆ ಉಸಿರಲ್ಲಿ ಒಂದಾದಂತೆ. ಹಾ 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 ಹಾ. ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ. ನೀ ತಂದ ಪ್ರೀತಿ ಲತೆಯಲಿ ನಗುವೆಂಬ ಹೂವು ಅರಳಲಿ, ಈ ನೀಲಿ ಕಣ್ಣ ಬೆಳಕಲಿ ಮನೆಯೆಲ್ಲ ಎಂದು ಬೆಳಗಲಿ. ಅಗಲಿ ನಿನ್ನನು ಬಾಳಲಾರೆನು, ಅಗಲಿ ನಿನ್ನನು ಬಾಳಲಾರೆನು, ಜೀವ ಒಡಲಿಂದ ದೂರಾದಂತೆ. ಆ ಆ ಆ ಆ. ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ. ನಗುತ ನೀ ಕರೆದರೆ, ನಗುತ ನೀ ಕರೆದರೆ ಮನಕ್ಕೆ ಸಂತೋಷ ಹಾಡಾದಂತೆ. ನೀ ಇರಲು ಜೊತೆಯಲಿ ಬಾಳೆಲ್ಲ ಹಸಿರಾದಂತೆ, ಬಾಳೆಲ್ಲ ಹಸಿರಾದಂತೆ, ಬಾಳೆಲ್ಲ ಹಸಿರಾದಂತೆ.
Thank you.